ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಸಾಯಿಬಾಬಾ ಅವರ ಸ್ಟ್ಯಾಚು ಇಟ್ಟಿದ್ದೀನಿ, ಪೂಜೆ ಮಾಡೋದಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ತರಿಸ್ಕೊಂಡು 4-5 ದಿನ ಆಯಿತು. ಅಂದರೆ ಶನಿವಾರ ತಂದು ಕೊಟ್ಟಿದ್ದು ನನಗೆ. ನಮ್ಮ ಮನೆಯವರ ಫ್ರೆಂಡು ತಿರುಪತಿಗೆ ಹೊರಟಿದ್ರು. ಅಂದರೆ ನಾಳೆ ಹಬ್ಬ ಅನ್ನೋ ಹಂಗೆ ಇವತ್ತು ಹೊರಟರು ಅವರು. 3 ದಿನಕ್ಕೆ ಬಂದರು. ಶುಕ್ರವಾರ ಹಬ್ಬ ಮುಗೀತು, ಮತ್ತು ಶನಿವಾರ ಬಂದರು. ಶುಕ್ರವಾರ ನೈಟೇ ಬಂದಿದ್ದರು ಅವರು. ನಮಗೆ ತಂದು ಕೊಟ್ಟಿದ್ದು ಶನಿವಾರ. ಅಂದರೆ ಹೆಂಗೋ ಹೋಗ್ತಿದ್ದಾರಲ್ವ, ತಿರುಪತಿ ಕಾಣಿಕೆ ಕೂಡ ಕೊಟ್ಟು ಕಳಿಸ್ದೆ. ಅದ್ರ ಜೊತೆಗೆ ಹಂಗೆ ಸಾಯಿಬಾಬನ ಸ್ಟ್ಯಾಚು ತೊಗೊಬನ್ನಿ ಅಂತಲೂ ಕೂಡ ಹೇಳಿದ್ದೆ. ನಮ್ಮ ಮನೆಯವ್ರ ಕ್ಲೋಸ್ ಫ್ರೆಂಡು ಅವರು ಅಲ್ಲಿಂದ ತೊಗೊಂಬಂದು ಕೊಟ್ಟಿದ್ದಾರೆ. ಇದು ಮತ್ತು ಕುಬೇರ ಎರಡೂ ಕೂಡ ತಂದು ಕೊಟ್ಟಿದ್ದಾರೆ ನನಗೆ. ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅವರು ತಂದು ಕೊಟ್ಟರು ಬೆಳಗ್ಗೆನೆ. ನಾನು ಇಮಿಡಿಯೇಟ್ಲಿ ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಬಿಟ್ಟೆ. ಆಲ್ರೆಡಿ ರೆಡಿ ಮಾಡಿ ಪೂಜೆನೂ ಕೂಡ ಮಾಡಿದೆ. ಅವತ್ತೇ ರಾಖಿ ಹಬ್ಬನೂ ಕೂಡ ಇತ್ತು. ಅವ್ರಿಗೆ ರಾಖಿನೂ ಕೂಡ ಕಟ್ಟಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಸಾಯಿಬಾಬಾವರ ರೂಪನೇ ಬಂದಂಗಾಯಿತು ಅಂತ ಅನ್ನಿಸ್ತು. ಯಾಕಂದರೆ ಸಾಯಿಬಾಬಾ ಅವರು ಬೆಳಗ್ಗೆನೇ ಬಂದರು, ಶನಿವಾರ ಬೆಳಗ್ಗೆನೇ ನನಗೆ ತಂದುಕೊಟ್ರು ಅವರು. ತುಂಬಾ ಖುಷಿ ಆಗ್ತಿದೆ. ಅಲ್ಲಿಂದ ಪಾಪ ನಮಗೋಸ್ಕರ ನಾನು ಹೇಳ್ದೆ ಅಂತೇಳಿ ಅಲ್ಲಿಂದ ತೊಗೊಂಬಂದಿದ್ದಾರೆ. ಆಮೇಲೆ ಕುಬೇರನು ಅಷ್ಟೇ, ಎರಡೂ ಕೂಡ ತಂದು ಕೊಟ್ಟಿದ್ದಾರೆ. ಕುಬೇರ ಬೇರೆಯವರು ತಂದು ಕೊಡ್ಬೇಕಂತೆ, ಸಾಯಿಬಾಬನ ಸ್ಟ್ಯಾಚು ನಾವೇ ತೊಗೊಂಡ್ರು ನಡೆಯುತ್ತೆ ಅಂತ ಹೇಳ್ತಾಯಿದ್ರು. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬೇರೆಯವ್ರು ತಂದು ಕೊಡಬೇಕಾ ಇಲ್ಲ ನಾವೇ ತಂದಿಟ್ಕೊಬೇಕು ಗೊತ್ತಿಲ್ಲ. ಆದರೂ ನಾನು ಒಂದ್ಸಲ ಹೋಗಿದ್ದೆ ಅಂಗಡಿಗೆ ತರೋದಕ್ಕೆ ಅಂತೇಳಿ. ಅದು ಗುರುವಾರ ದಿವಸನೇ, ಭೀಮನ ಅಮಾವಾಸ್ಯೆ ದಿವಸ ಹೋಗಿದ್ದೆ ತರೋದಕ್ಕೆ ಅಂತೇಳಿ. ಅಲ್ಲಿ ಬಾಗಿಲು ಕ್ಲೋಸ್ ಆಗಿತ್ತು. ಅಂದರೆ ಕಡೆ ಗುರುವಾರ ಅಂತೇಳಿ ಬಾಗಿಲು ಕ್ಲೋಸ್ ಮಾಡ್ತಾರಂತೆ. ನನಗೆ ಗೊತ್ತಿರಲಿಲ್ಲ, ಆದರೂ ನಾನು ಹೋಗಿದ್ದೆ. ನಾನು ಅದೇ ಗುರುವಾರನೇ ತರಬೇಕು ಸಾಯಿಬಾಬಾವ್ರನ್ನ ಮನೆಗೆ ಅಂತೇಳಿ, ಸಾಯಿಬಾಬಾವ್ರನ್ನ ಸ್ಟ್ಯಾಚುನ ತರಲೇಬೇಕು ಅಂತೇಳಿ ಹಠ ಹಿಡಿದು ತರಿಸ್ಕೊಂಡಿರೋದು ಇದು. ಯಾಕಂದರೆ ನಾನೇ ಹೋಗಿ ಖುದ್ದಾಗಿ ನೋಡಿದಾಗ ನನಗೆ ಸಿಗಲಿಲ್ಲ. ಆದರೂ ನಮ್ಮ ಮನೆಗೆ ಯಾವುದಾದ್ರೂ ಒಂದು ರೂಪದಲ್ಲಾದರೂ ಬರಲೇಬೇಕು ಅಂತ ಹೇಳಿ ನಾನು ತರಿಸ್ಕೊಂಡಿದ್ದೀನಿ. ಕೊನೆಗೆ ಪರವಾಗಿಲ್ಲ, ತಿರುಪತಿಯಿಂದ ಬಂದರು ಅಂತಲೇ ಹೇಳ್ಬೋದು. ತುಂಬಾ ತುಂಬ ಖುಷಿ ಆಗ್ತಿದೆ ನನಗೆ. ಯಾಕೆ ಈ ಸ್ಟ್ಯಾಚುನ ಇಷ್ಟು ಹಠ ಹಿಡಿದು ತರಿಸ್ಕೊಂಡೆ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಇನ್ನು ಇದನ್ನು ಯಾವ ರೀತಿ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳೋದಾದರೆ, ತಂದಾಗ ನಾನು ನೀರು, ಗಂಜಲ, ಉಪ್ಪು, ಅರಿಶಿನ ಎಲ್ಲ ಹಾಕಿ ನೀಟಾಗಿ ತೊಳೆದು ಸ್ವಚ್ಛ ಮಾಡಿ, ಆಮೇಲೆ ಅದಕ್ಕೆ ಧೂಪ, ದೀಪ, ಗಂಧ ಎಲ್ಲನೂ ಇಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಮೊದಲನೇದಾಗಿ ನಾನು ಕೆಂಪು ಬಟ್ಟೆ ಅಂದರೆ ಕೆಂಪು ವಸ್ತ್ರದ ಮೇಲೆ ಇಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕಳಸದ ಪಕ್ಕನೇ ಇಟ್ಟಿದ್ದೆ ಫಸ್ಟು. ಈಗ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದರೆ ಗುರುವಾರ ಪೂಜೆ ಮಾಡಬೇಕಲ್ವ, ನಾನು ಪ್ರತಿ ಗುರುವಾರ ಉಪವಾಸ ಇದ್ದು ಒಂದೊತ್ತು ಪೂಜೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಮನಸ್ಸಲ್ಲಿ. ಅದಕ್ಕೋಸ್ಕರ ಇವಾಗ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿಂದ ಈಚೆಗೆ ನಾನು ಪ್ರತಿ ಗುರುವಾರನೂ ಪೂಜೆ ಮಾಡಬೇಕು. ಆಲ್ರೆಡಿ ನಾನು 6 ವಾರಗಳಿಂದ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಸ್ಟ್ಯಾಚು ಒಂದಿರಲಿಲ್ಲ ಅಷ್ಟೇ. ಆದರೂ ಮನಸ್ಸಲ್ಲಿ ಬೇಡ್ಕೊಂಡು ಅಂದ್ಕೊಂಡು ಮನಸ್ಸಲ್ಲಿ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾನು ಸಾಯಿಬಾಬಾ ಅವರ ಹೆಸ್ರು ಹೇಳ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೆ. ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿನೇ 6 ವಾರಗಳಾಯಿತು. 6 ವಾರಗಳಲ್ಲಿ ಸಾಯಿಬಾಬಾ ಅವರು ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಡು ಬೇಡ್ಕೊಂಡೆ, ನಿಜವಾಗ್ಲೂ ಸಾಯಿಬಾಬಾ ಅವರ ರೂಪದಲ್ಲೇ ಯಾರಾದರೂ ಒಬ್ಬರು ಮನೆಗೆ ಬರ್ತಾರೆ ಅಂತ ಸೂಚನೆ ಕೊಟ್ಟರು. ನಿಜವಾಗ್ಲೂ ಅವತ್ತು ಒಬ್ಬರು ಬಂದರು ಮನೆಗೆ, ತುಂಬ ಮುಖ್ಯವಾದ ವ್ಯಕ್ತಿ ಅಂತಲೇ ಹೇಳ್ಬೋದು. ಅವರಲ್ಲಿ ನಾನು ಸಾಯಿಬಾಬಾ ಅವ್ರನ್ನ ಕಂಡೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ನೆನೆಸ್ಕೊಂಡು ಪೂಜೆ ಮಾಡಿದಾಗ 3 ದಿನಕ್ಕೆ ನಮ್ಮ ಮನೆಗೆ ಬಂದರು ಅಂತಂದರೆ ಅದೇ ಗುಂಗಲ್ಲೇ ಇದ್ನಲ್ವ, ನಿಜವಾಗ್ಲೂ ಸಾಯಿಬಾಬಾ ರೂಪದಲ್ಲೇ ಬಂದಿದ್ದಾರೆ ಅಂತ ಅನ್ನಿಸ್ತು ನನಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಅಷ್ಟು ನನಗೆ ಒಳ್ಳೇದಾಗಿದೆ ಅಂದರೆ ನಾನು ಯಾಕೆ ಬಿಡಬೇಕಲ್ವ, ಬಾಬಾ ಅವ್ರಿಗೆ ನಾನು ಕೂಡ ಪೂಜೆ ಮಾಡಬೇಕು. ಒಳ್ಳೇದಾಗ್ತಾಯಿದೆ ಅಂತಂದರೆ ಮಾಡ್ತಾ ಇರಬೇಕು ಪೂಜೆ. ಒಳ್ಳೇದಾಗಲಿ ನಮ್ಮ ಮನೆಗೆ, ಇನ್ನೂ ಒಳ್ಳೇದು ಮಾಡಬೇಕು. ನಮ್ಮ ಮನಸ್ಸಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ನಾವು ಬೇಡಿಕೊಂಡು ನಂಬಿಕೆ ಭಕ್ತಿಯಿಂದ ಪೂಜೆ ಮಾಡಲೇಬೇಕು. ನಮ್ಮ ಮನೆಗೆ ನಾನು ನಂಬಿದ್ದೀನಿ, ಪೂರ್ಣವಾಗಿ ನಂಬಿದ್ದೀನಿ ಅಂತ ಅಂದಮೇಲೆ ಸ್ಟ್ಯಾಚು ಹಾಕಿ ತಂದಿಟ್ಕೊಂಡು ಪೂಜೆ ಮಾಡಬಾರ್ದಲ್ವ? ಅದಕ್ಕೋಸ್ಕರ ನಾನು ಸ್ಟ್ಯಾಚು ತರಲೇಬೇಕು ಅಂತ ಹಠ ಹಿಡಿದು ತಂದಿಟ್ಕೊಂಡು ಪೂಜೆ ಮಾಡೋಣ ಅಂತ ಪೂಜೆ ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ ಸಾಯಿಬಾಬಾವ್ರಿಗೆ ನಾನು ಕೂಡ ಪೂಜೆ ಮಾಡಬೇಕು, ವ್ರತ ಮಾಡಬೇಕು, ದೀಪಗಳು ಹಚ್ಬೇಕು ಅಂತ ಯಾರೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, ದಯವಿಟ್ಟು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಎಂಥ ಕಷ್ಟನೇ ಇರಲಿ, ಎಂಥ ಆಗದೇ ಇರೋ ಕೆಲಸಗಳೇ ಇರಲಿ, ಆದಷ್ಟು ಬೇಗ ನೆರವೇರಿಸ್ಕೊಡ್ತಾರೆ ಸಾಯಿಬಾಬಾವರು. ನಂಬಿಕೆ ಭಕ್ತಿಯನ್ನಿಟ್ಟು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಆ ಕೆಲಸ ಈಡೇರಿಸ್ಕೊಡ್ತಾರೆ. ಲೇಟಾದರೂ ಪರವಾಗಿಲ್ಲ, ಆ ಕೆಲಸ ಆಗೇ ಆಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನೀವು ಪೂಜೆನ ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾರೆ, ಆ ಕೆಲಸ ಮಾಡಿಕೊಟ್ಟೇ ಕೊಡ್ತಾರೆ. ದೇವ್ರ ಮೇಲೆ ನಂಬಿಕೆ ಇಡಬೇಕಷ್ಟೇ. ಅಂದರೆ ಸಾಯಿಬಾಬಾ ಅವ್ರನ್ನ ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಯಾರು ಪೂಜೆ ಮಾಡ್ತಾರೋ ಅವ್ರಿಗೆ ಯಾವತ್ತೂ ಆಶ್ರಯ ಇದ್ದೇ ಇರುತ್ತೆ. ಇನ್ನು ಕುಬೇರ ತಂದುಕೊಟ್ರು ಅಂತ ಹೇಳಿದ್ನಲ್ವ, ಅದನ್ನೂ ಕೂಡ ನೀಟಾಗಿ ಸ್ವಚ್ಛ ಮಾಡಿ, ಅಂದರೆ ಗಂಜಲ, ಉಪ್ಪು, ನೀರು, ಅರಿಶಿನ ಎರಡನ್ನೂ ಕೂಡ ಒಟ್ಟಿಗೆ ತೊಳೆದಿಟ್ಟೆ ನಾನು ಅವತ್ತೇ. ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡು ಒಂದೇ ಸಲನೇ. ಆಮೇಲೆ ಇನ್ನೂ ಒಂದು ಆಸೆ ಇದೆ ನನಗೆ, ಏನಪ್ಪ ಅಂತಂದರೆ ರಾಘವೇಂದ್ರ ಸ್ವಾಮಿ ಫೋಟೋನ ತಂದಿಟ್ಟು ಪೂಜೆ ಮಾಡಬೇಕು ಅಂತ. ನೋಡೋಣ, ಆದರೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವಾಗ ಕರ್ಸ್ಕೊಳ್ತಾರೋ ಗೊತ್ತಿಲ್ಲ ರಾಘವೇಂದ್ರ ಸ್ವಾಮಿ. ಅದಕ್ಕೂ ಅಷ್ಟೇ ಮನೇಲಿ ತಂದಿಟ್ಕೊಂಡು ಪೂಜೆ ಮಾಡಿದ್ರೆ ನಮ್ಮ ಮನೇಲಿ ಸುಖ, ಶಾಂತಿ, ನೆಮ್ಮದಿ, ಆಯುಸ್, ಆರೋಗ್ಯದಿಂದ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾರೆ ಎಲ್ಲರನ್ನೂ. ಅದು ಮಂತ್ರಾಲಯಕ್ಕೆ ಹೋದಾಗಲೇ ಫೋಟೋ ತಂದಿಟ್ಕೊಬೇಕು ಅಂತ ಹೇಳ್ತಾರೆ. ಅದು ಹೆಂಗೋ ಗೊತ್ತಿಲ್ಲ ನಂಗೆ ಅದ್ರ ಬಗ್ಗೆನೂ ಸರಿಯಾಗಿ. ನೋಡೋಣ, ಅಕಸ್ಮಾತ್ ಏನಾದರೂ ನಾವು ಮಂತ್ರಾಲಯಕ್ಕೆ ಹೋದರೆ ಅಲ್ಲಿಂದ ತಪ್ಪದೇ ಒಂದು ದೇವ್ರ ಫೋಟೋನ ತಂದಿಟ್ಕೊಂಡು ಪೂಜೆ ಮಾಡೇ ಮಾಡ್ತೀನಿ. ಅದು ಕೂಡ ನಾನು ಮನಸ್ಸಲ್ಲಿ ಹಾಕ್ಕೊಂಬಿಟ್ಟಿದ್ದೀನಿ.
ನಾನು ಒಂದು ಸಲ ಹಠ ಹಿಡಿದ್ಮೇಲೆ ನಾನು ಅದು ತರಲೇಬೇಕು, ಆ ಕೆಲಸ ಮಾಡಲೇಬೇಕು, ಪೂಜೆ ಮಾಡಲೇಬೇಕು ಅಂತ ಹಠ ಹಿಡಿದ್ಮೇಲೆ ಅದು ಮಾಡಿ ಮುಗಿಸೋವರೆಗೂ ನಾನು ಬಿಡಲ್ಲ. ಯಾಕಂದರೆ ನಮಗೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದ ತಕ್ಷಣವೇ ಒಳ್ಳೇದಾಗ್ತಾಯಿದೆ ಅಂದರೆ ಯಾಕೆ ಬಿಡಬೇಕಲ್ವ ಪೂಜೆ ಮಾಡೋದು? ನಾವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ನಮ್ಗೆ ಏನು ಬೇಕೋ, ಏನು ಕಷ್ಟಗಳಿದೆಯೋ ಅದನ್ನು ಬೇಡಿಕೊಂಡು ಭಕ್ತಿಯಿಂದ ಪೂಜೆ ಮಾಡಿದ್ದೆ ಆದರೆ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಪೂಜೆ ಮಾಡಬೇಕಲ್ವ? ಅದಕ್ಕೋಸ್ಕರ ನಾನು ಫೋಟೋನೇ ತಂದಿಟ್ಕೊಂಡು ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಸ್ಟ್ಯಾಚುನೂ ಅಷ್ಟೇ, ಸಾಯಿಬಾಬಾ ಅವ್ರದ್ದು ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋನೂ ಅಷ್ಟೇ ತಂದಿಟ್ಕೊಂಡು ಪೂಜೆ ಮಾಡಲೇಬೇಕು ಅಂತ ಹಠ ಹಿಡಿದು ಕೂತ್ಬಿಟ್ಟಿದ್ದೀನಿ. ಗೊತ್ತಿಲ್ಲ, ಇನ್ನು ಸಾಯಿಬಾಬಾ ಸ್ಟ್ಯಾಚುನ ತಂದಿಟ್ಕೊಂಡಿದ್ದಾಯಿತು, ಇನ್ನು ರಾಘವೇಂದ್ರ ಅವ್ರ ಫೋಟೋನ ಯಾವಾಗ ತರ್ತೀನಿ ಗೊತ್ತಿಲ್ಲ. ಅದಕ್ಕೂ ಟೈಮು ಕಾಲ ಗಳಿಗೆ ಕೂಡಿ ಬರಬೇಕಂತೆ, ನೋಡೋಣ. ಇವಾಗ ಸಾಯಿಬಾಬಾ ಅವರ ಸ್ಟ್ಯಾಚು ತರೋದಕ್ಕೆ ಎಷ್ಟು ದಿನ ಆಗಿದೆ, ಇನ್ನು ರಾಘವೇಂದ್ರ ಅವರ ಫೋಟೋ ತರೋದಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನೋಡೋಣ, ಅಲ್ಲಿವರೆಗೂ ಮನಸ್ಸಲ್ಲಿ ಅಂದ್ಕೊಂಡು ಬೇಡಿಕೊಂಡು ಒಳ್ಳೇದು ಮಾಡಪ್ಪ ಅಂತ ಹೇಳ್ಕೊಂಡು ಮನೇಲಿರೋ ದೇವ್ರಿಗೆ ಪೂಜೆ ಮಾಡ್ತಾನೆ ಇರೋಣ. ನೋಡೋಣ, ಅಲ್ಲಿವರೆಗೂ ಕಾಯೋಣ ಅಂತ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗ ಒಳ್ಳೇದಾಗುತ್ತೋ ಅವಾಗಾಗಲಿ ಅಂತ ಅಂದ್ಕೊಂಡು. ಮನೇಲಿರೋ ಹಿರಿಯರು ಹೇಳ್ತಾನೆ ಇರ್ತಾರೆ, ನೀವು ಅಂದ್ಕೊಂಡಿದ್ದ ಕೆಲಸ ಅಷ್ಟು ಸುಲಭವಾಗಿ ಆಗಲ್ಲ, ಅದಕ್ಕೂ ಟೈಮು ಗಳಿಗೆ ಕಾಲ ಇದೆಲ್ಲದು ಕೂಡಿ ಬಂದ್ರೇ ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕೋ ಅದೇ ಆಗೋದು ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಅವ್ರ ಮಾತು ನಿಜವಾಗ್ಲೂ ಸತ್ಯ ಅಂತಲೇ ಹೇಳ್ಬೋದು. ಆಮೇಲೆ ಈ ಸಾಯಿಬಾಬಾ ಅವರ ಸ್ಟ್ಯಾಚುನ ತಂದಿಟ್ಕೊಂಡೇ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನೀವು ಮನಸ್ಸಲ್ಲಿ ಅಂದ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಮನಸ್ಸಿನಲ್ಲಿ ಪ್ರೇಯರ್ ಮಾಡಿದ್ರೇ ಸಾಕು, ನಿಮಗೆ ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳಾಗುತ್ತೆ. ಮತ್ತು ನಿಮ್ಮ ಮನಸ್ಸಲ್ಲಿ ಏನೇನು ಆಸೆಗಳು ಇಟ್ಕೊಂಡಿರ್ತೀರ ಅದೆಲ್ಲ ನೆರವೇರಿಸ್ತಾರೆ. ಆಮೇಲೆ ನೀವು ತರಿಸೋದೇ ಬೇಡ ಸ್ಟ್ಯಾಚುನ, ಯಾವುದಾದ್ರೂ ಒಂದು ರೂಪದಲ್ಲಿ ಸಾಯಿಬಾಬಾ ಅವರೇ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಸಾಯಿಬಾಬಾ ಅವರ ಸ್ಟ್ಯಾಚುನ ತಂದಿಟ್ಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಇಲ್ಲ ನಿಮ್ಮ ಕೆಲಸ ಕಾರ್ಯಗಳು ಪೆಂಡಿಂಗ್ ಇದೆಯೋ ಅವರೆಲ್ಲನೂ ಕೂಡ ಇವತ್ತಿಂದನೇ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆದಷ್ಟು ಬೇಗನೆ ಒಂದು ಒಳ್ಳೆ ರಿಸಲ್ಟನ್ನು ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ನಾನು ಏನಕ್ಕೆ ಇದನ್ನು ತರಿಸ್ಕೊಂಡೆ, ಏನಕ್ಕೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಬಾಬಾ ಅವ್ರಿಗೆ ಏನಕ್ಕೆ ನಾನು ಪೂಜೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಈ ಸ್ಟ್ಯಾಚುನ ತಂದುಕೊಟ್ಟಿದ್ದು ನನ್ನ ಹಸ್ಬೆಂಡ್ ಫ್ರೆಂಡ್ಗೆ ನಾನು ಈ ವಿಡಿಯೋ ಮುಖಾಂತರನೇ ತುಂಬ ಅಂದರೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಹೇಳಿದ ತಕ್ಷಣ ನೀವು ತಂದುಕೊಟ್ಟಿದ್ದೀರಾ. ಅಷ್ಟು ಸುಲಭವಾಗಿ ಹೇಳಿದ ತಕ್ಷಣ ಯಾರೂ ಆ ಕೆಲಸಗಳನ್ನ ಮಾಡಿಕೊಡಲ್ಲ. ಆದರೂ ನೀವು ತಿರುಪತಿಯಿಂದ ನಮಗೋಸ್ಕರ ತೊಗೊಂಬಂದು ಕೊಟ್ಟಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಯಾವತ್ತೂ ನಿಮಗೆ ಋಣಿಯಾಗಿರ್ತೀವಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನೋಡೋ ಎಲ್ರಿಗೂ ಕೂಡ ಸಾಯಿಬಾಬು ಅವರು ಒಳ್ಳೆ ಸುಖ, ಶಾಂತಿ, ನೆಮ್ಮದಿ, ಆಯುಸ್, ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಒಳ್ಳೆ ರೀತಿಯಾಗಿ ಅಂತ ಬೇಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.